ಜಗತ್ತಿನಾದ್ಯಂತ ಫ್ಯಾಸಿಸಂ ವಿಸ್ತರಿಸುತ್ತಿರುವುದರ ವಿರುದ್ಧ ಹಲವಾರು ಮಹಿಳೆಯರು ಮೇಲುಡುಪು ಧರಿಸದೆ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಅಂತಾರಾಷ್ಟ್ರೀಯ ದುಡಿಯುವ ಮಹಿಳಾ ದಿನದಂದು ಫ್ಯಾಸಿಸಂ ವಿರುದ್ಧ ಪ್ರತಿರೋಧ ದಾಖಲಿಸಿದ್ದಾರೆ. ಪ್ಯಾರಿಸ್ನಲ್ಲಿ ಸಕ್ರಿಯವಾಗಿ ಫೆಮೆನ್ ಸಂಘಟನೆಯ ಕಾರ್ಯಕರ್ತೆಯರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಫ್ಯಾಸಿಸ್ಟ್ ವೈರಸ್ ಎಂಬ ಬರಹ ಮತ್ತು ಸ್ವಸ್ತಿಕ ಚಿಹ್ನೆ ಹಾಗೂ ಅಮೆರಿಕ, ರಷ್ಯಾದ ಧ್ವಜಗಳನ್ನು ತಮ್ಮ ಎದೆ ಮೇಲೆ ಬರೆದುಕೊಂಡು ಮೇಲುಡುಪು ಧರಿಸದೆ ಪ್ರತಿಭಟನಾ ಮೆರವಣಿಗೆ ನಡೆಸುತ್ತಿದ್ದಾರೆ. ನಮ್ಮದು ಸ್ತ್ರೀವಾದಿ ಯುರೋಪ್, ಫ್ಯಾಸಿಸ್ಟ್ ಯುರೋಪ್ ಅಲ್ಲ ಎಂದು ಘೋಷಣೆ ಕೂಗಿದ್ದಾರೆ. ಫೆಮೆನ್ನ ಅಧಿಕೃತ ಇನ್ಸ್ಟಾಗ್ರಾಂ ಪುಟದಲ್ಲಿ "Hell Musk, hell Trump, hell Putin. ಅಂತಾರಾಷ್ಟ್ರೀಯವಾಗಿ ಯುರೋಪ್ ಮತ್ತು ಅಮೆರಿಕ ಎರಡರಲ್ಲೂ ಪ್ರತಿಗಾಮಿ ಆಕ್ರಮಣಗಳು ಹೆಚ್ಚಾಗುತ್ತಿವೆ. ಜಗತ್ತನ್ನ ಫ್ಯಾಸಿಸಂ ಆವರಿಸಿಕೊಳ್ಳುತ್ತಿದೆ. ಈ ಫ್ಯಾಸಿಸಂ ವಿರುದ್ಧ ಮತ್ತು ಮಹಿಳಾ ಹಕ್ಕುಗಳಿಗಾಗಿ 40 ಫೆಮಿನ್ ಕಾರ್ಯಕರ್ತೆಯರು ಮಿಲಿಟರಿ ಕ್ಯಾಪ್ಗಳನ್ನು ಧರಿಸಿ ಮಾರ್ಚ್ 8ರಂದು ಪ್ರತಿಭಟನೆ ನಡೆಸಿದ್ದಾರೆ ಎಂದು ಪೋಸ್ಟ್ ಮಾಡಿದೆ.